ಸರಿ ಸರ್, ಈಗ ನೀವು ಸ್ಪಷ್ಟವಾಗಿ ತಿಳಿಸ್ಕೊಟ್ರಿ ಕೈ ಸಾಲ ತಗೊಂಡ್ರೆ ಆಗುವಂಥ ಅನಾಹುತಗಳೇನು, Bank ಸಾಲ ಎಷ್ಟು ಸೂಕ್ತ ಎಷ್ಟು ಒಳ್ಳೆಯದು ಅಂತ. ಬ್ಯಾಂಕಲ್ಲಿ ಸಾಲ ತಗೊಬೇಕಾದ್ರೆ ಸಾಕಷ್ಟು ಬ್ಯಾಂಕ್ಗಳಿವೆ. ಮೊದಲೆಲ್ಲ ಕೋಆಪರೇಟಿವ್ ಬ್ಯಾಂಕ್ಸ್ಗಳಿರ್ತಿತ್ತು, ನ್ಯಾಷನಲೈಸ್ಡ್ ಬ್ಯಾಂಕ್ಸ್ಗಳು ಇದೆ ಈಗಲೂ ಕೂಡ, ಮತ್ತು ಪ್ರೈವೇಟ್ ಬ್ಯಾಂಕ್ಸ್ ತುಂಬಾ ಜಾಸ್ತಿ ಆಗಿದೆ. ಒಂದೊಂದು ಏರಿಯಾ ಕೂಡ ಒಂದು ಬ್ಯಾಂಕ್ನ ನೋಡ್ತಾ ಇರ್ತೀವಿ. ತುಂಬಾ ಅವರು ಆಫರ್ಸ್ನ ಕೊಟ್ಟು ಪರ್ಸನಲ್ ಲೋನ್ ಕೊಡುವಂಥದ್ದು, ಮನೆ ಲೋನ್ ಕೊಡುವಂಥದ್ದು, ಕಾರ್ ಲೋನ್ ಕೊಡುವಂಥದ್ದು, ಸಾಕಷ್ಟು ಆಫರ್ಸ್ನ ಕೊಡ್ತಾ ಇರ್ತಾರೆ. ಈ ರೀತಿ ಬ್ಯಾಂಕ್ಗಳಲ್ಲಿ ಯಾವ Bank ಹೆಚ್ಚು ಸೂಕ್ತ ಅಂತ ಅನ್ಸುತ್ತೆ?
ರಾಷ್ಟ್ರೀಯ ಬ್ಯಾಂಕ್ಗಳೇ. ರಾಷ್ಟ್ರೀಯ Bank ಆದಮೇಲೆ ಖಾಸಗಿ ಭಾಳ ಪ್ರಖ್ಯಾತವಾಗಿರ್ತಕ್ಕಂಥ ಬ್ಯಾಂಕ್ಗಳಾಗಿರ್ಬೋದು.
ಹೌದು,
ಈ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲೆಲ್ಲ ಕೊಡ್ತಾರೆ, ಆದರೆ ಅಲ್ಲಿ ನಿಮ್ಮ ಆ ಬ್ಯಾಂಕಿನ ಮೇಲಿರ್ತಕ್ಕಂಥ ವಿಶ್ವಾಸದ ಆಧಾರದ ಮೇಲೆ ನೀವು ವ್ಯವಹರಿಸಬೇಕು.
ಬಟ್ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಒಡವೆಗಳನ್ನ ಇಟ್ಟಾಗ ಕಮ್ಮಿ ಪರ್ಸೆಂಟೇಜ್ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ ಅಂತ.
ನಮಗೆ ಇತ್ತೀಚೆಗೆ ನನಗೆ ಗೊತ್ತಾಗಿರ್ತಕ್ಕಂಥ ರೀತಿಯಲ್ಲಿ ಯಾರಿಗೋ ಒಬ್ಬರಿಗೆ ಒಂದು ಎಷ್ಟೋ ಕೋಟಿಗಳ ಸಾಲ ಕೊಡ್ತೀನಿ ಅಂತ ಹೇಳ್ಕೊಂಡು ಯಾರೊಬ್ಬರು 10 ಲಕ್ಷ ರೂಪಾಯಿ ಮೊದಲೇ ಲಂಚ ಕೇಳ್ಕೊಂಬಿಟ್ಟು ಈಗ ಆ ಕಡೆ ಸಾಲನೂ ಕೊಟ್ಟಿಲ್ಲ, ಆ ಕಡೆ ಈಸ್ಕೊಂಡಿರ್ತಕ್ಕಂಥ ದುಡ್ಡನ್ನು ವಾಪಸ್ ಕೊಟ್ಟಿಲ್ಲ ಅಂತ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿ ಆಂತರಿಕ ಅವ್ರಿಗೆ ಮೇಲೆ ಅಷ್ಟೊಂದು RBI ಅಥವಾ ಬೇರೆ ಬೇರೆ ಏನು ಕಾನೂನುಬದ್ಧ ಸಂಸ್ಥೆಗಳ ಹಿಡಿತ ಇಲ್ಲದ ಕಾರಣದಿಂದ, ಅಷ್ಟೊಂದು ಹಿಡಿತ ಇಲ್ಲದಂಥ ಕಾರಣದಿಂದಾಗಿ ಅದು ಸ್ವಲ್ಪ ಗೋಲ್ಮಾಲ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ ಅಂತ.
ಹೌದು, ಹಿಡಿತಾ ಇರೋದಿಲ್ಲ ಅಂತನಾ?
ಆದರೂ ಎಲ್ಲ ಕೋಆಪರೇಟಿವ್ ಬ್ಯಾಂಕ್ಗಳು ಕೆಟ್ಟವಂತಲ್ಲ. ಈಗ ಬೆಂಗಳೂರಿನಲ್ಲೇ ಈಗ ನ್ಯಾಷನಲ್ ಕೋಆಪರೇಟಿವ್ Bank ಆಗಿ ಇವೆಲ್ಲ ಭಾಳ ಏನು ರಾಷ್ಟ್ರೀಯ ಬ್ಯಾಂಕ್ಗಳಷ್ಟೇ ಗೌರವಯುತವಾಗಿ ಕೆಲಸ ಮಾಡ್ತಕ್ಕಂಥವು ಅಂತ.
ಹೌದು
ಆದರೆ ಇಲ್ಲೇ ಆದರೆ ಕೋಆಪರೇಟಿವ್ ಬ್ಯಾಂಕಿನಲ್ಲೇ ಸಾಲ ತಗೊಂಡು ಉದ್ಧಾರ ಆಗಿರ್ತಕ್ಕಂಥ ಅನೇಕ ಮಂದಿಯೂ ಇದ್ದಾರಮ್ಮ. ಆದ್ದರಿಂದ ಯಾರು ನಡೆಸ್ತಾರೆ ಆ ಬ್ಯಾಂಕ್ಗಳು ಮತ್ತು ಅವರ ಬದ್ಧತೆ ಏನು ಮತ್ತು ಅವರು ಎಷ್ಟೊಂದು ನಿಷ್ಠಾವಂತರಾಗಿ ಕೆಲಸ ಮಾಡ್ತಾರೆ ಮತ್ತು ಅವರು ಎಷ್ಟೊಂದು ಗೌರವಯುತವಾಗಿ ಅವರ ವ್ಯವಹಾರಗಳನ್ನು ಮಾಡ್ತಾರೆ ಅಂತಕ್ಕಂಥ ಮುಖ್ಯವಾಗ್ತದೆ. ಆದರೆ ರಾಷ್ಟ್ರೀಯ ಬ್ಯಾಂಕಲ್ಲಿ ಏನು ಅಂತ ಹೇಳಿದ್ರೆ ಅಲ್ಲಿ ಯಾವ ವ್ಯಕ್ತಿ ನಿಮಗೆ ಸಾಲ ಕೊಡ್ತಾನೆ ನಮಗೆ ಅದೊಂದು ಸಂಸ್ಥೆ ಕೊಡೋದು.
ಹೌದು.
ಇಲ್ಲಿ ಯಾನೋ ಒಬ್ಬ ನೋಡ್ಕೊಂಡು ನಮಗೆ ಅದರ ಪ್ರೆಸಿಡೆಂಟನ್ನು ಗೊತ್ತು, ಆ ಸೆಕ್ರೆಟ್ರಿನ ಗೊತ್ತು, ನಾಳೆ ಅವನಿಲ್ಲದಾದ್ಮೇಲೆ ಇನ್ನೊಬ್ಬ ಬಂದು ಇನ್ನೊಂದು ಮಾತು ಇಲ್ಲ ಅಲ್ಲ. ಇಲ್ಲಿ Bank ಕೊಡ್ತಕ್ಕಂಥ ಕಾರಣ ಅವರು ದಾಖಲೆಗಳ ಆಧಾರದ ಮೇಲೆ ಕೊಡ್ತಾರೆ. ಮ್ಯಾನೇಜರ್ ಚೇಂಜ್ ಆದರೆ ಏನಂತೆ, ಬ್ಯಾಂಕದ MD change ಆದರೆ ಏನಂತೆ, ನೀವು ಎಲ್ಲಿ ತನಕ ನಿಮ್ಮ ದಾಖಲೆಗಳು ಸೇರಿದೆಯೋ ಅಲ್ಲಿ ತನಕ ನಿಮಗೆ ಸಮಸ್ಯೆ ಇಲ್ಲ. ಮತ್ತು ಬ್ಯಾಂಕ್ದು ಒಂದು ಭಾಳ ದೊಡ್ಡ ಒಂದು ವಿಚಾರ ಏನು ಅಂತಂದರೆ, ನಾನು ಅನೇಕ ಮಂದಿ ಮಾತಾಡೋದನ್ನು ಕೇಳಿದೆ, ಅಯ್ಯೋ Bank ಅವರು ಜಪ್ತಿಗೆ ಬರ್ತಾರೆ ಅದು ಇದು ಅಂತ. ಅದು ಹಾಗಲ್ಲ. ಯಾಕೆಂತ ಹೇಳಿದ್ರೆ ನಿಜವಾಗ್ಲೂ Bank ಜೊತೆ ನೀವು ಮಾತಾಡುವಷ್ಟು ಚೆನ್ನಾಗಿ, ನಿಮ್ಮ ಸಮಸ್ಯೆಯನ್ನು ಹೇಳೋಷ್ಟು ಚೆನ್ನಾಗಿ ನೀವು ಖಾಸಗಿ ವ್ಯಕ್ತಿಗಳಿಗೂ ಹೇಳಲಿಕ್ಕಾಗೋದಿಲ್ಲ. ನೀವು ಬ್ಯಾಂಕ್ಗಳ ಜೊತೆ ಮಾತಾಡಬೇಕು, ಮತ್ತು ನೇರವಾಗಿರ್ತಕ್ಕಂಥ ವ್ಯವಹಾರನ ಇಟ್ಕೋಬೇಕು, ಮತ್ತು ಮೋಸ ಮಾಡಬಾರ್ದು ಬ್ಯಾಂಕಿಗೆ. ಈಗ ನೀವು 100 ರೂಪಾಯಿ ಕೊಡುವಲ್ಲಿ 10 ರೂಪಾಯಿ Bank ಹಾಕಿ, ನೀವು ಹಾಕಿದ್ದೀನಿ ಅಂತ ಹೇಳಿ Bank ನಿಮಗೆ ಮರ್ಯಾದೆ ಕೊಡ್ತದೆ. ಇಲ್ಲೇನು ಮಾಡ್ತಾರೆ, Bank ಬೇರೆಯವ್ರಿಗೆ ಮೋಸ ಮಾಡಿದ ರೀತಿಯಲ್ಲಿ ಬ್ಯಾಂಕು ಮಾಡ್ತೀನಿ ಅಂತಂದ್ಬಿಟ್ರೆ ನೀವು ಆ ಬ್ಯಾಂಕಲ್ಲಿ ಮಾತ್ರ ಅಲ್ಲ, ಯಾವ ಬ್ಯಾಂಕಿಗೂ ಹೋಗ್ಲಿಕ್ಕಾಗೋದಿಲ್ಲ. ಈಗೇನು ಮಾಡ್ತಾರೆ ಇವರು, ಖಾಸಗಿಯವ್ರ ಜೊತೆ ವ್ಯವಹಾರ ಮಾಡಿದ ರೀತಿಯಲ್ಲಿ Bank ಜೊತೆನೂ ವ್ಯವಹಾರ ಮಾಡ್ತಾರೆ. ಅದೇ ತಪ್ಪಾಗೋದು ಅಂತ ನಾನು ಹೇಳೋದು. ಈಗ ನಾನು ಎಷ್ಟೋ ಉದಾಹರಣೆಗಳನ್ನು ನೋಡಿದ್ದೀನಿ. ಈಗ ಜಪ್ತಿಗೆ ಬರ್ತಾರೆ ಅಂತಂದರೂ ಕೂಡ ನೀವು ಹೋಗಿ Bank ಜೊತೆ ಮಾತಾಡಿದ್ರೆ ಅನೇಕ ಸಂದರ್ಭಗಳಲ್ಲಿ ಸ್ವಲ್ಪ ಹಣ ಕಟ್ಟಿಸ್ಕೊಂಡು ಸಮಯ ಕೊಡ್ತಾರೆ ಅವರು.
ಮನೆ ಹೌದು,
ಯಾಕಂದರೆ ಬ್ಯಾಂಕಿಗೂ ಕೂಡ ಅದಕ್ಕೆ ವ್ಯಾಜ್ಯ ಗಿಜ್ಯ ಅದೆಲ್ಲ ಬೇಡ, ಅವ್ರಿಗೂ ದುಡ್ಡು ಬೇಕು ವಾಪಸ್ಸು. ಈಗ ನೀವು ದುಡ್ಡು ಕೊಡ್ತಕ್ಕಂಥ ಅವು ಬ್ಯಾಂಕಲ್ಲಿ ಈಗ ಸಾಮಾನ್ಯವಾಗಿರ್ತಕ್ಕಂಥ ಗ್ರಹಿಕೆ ಏನು ಅಂತಂದರೆ, ಮೋಸ ಮಾಡೋರ ಸಂಖ್ಯೆ 3% 5% ಮಾತ್ರ ಅಂತ. ಅಂದರೆ 95% ಜನ ಒಳ್ಳೆಯವರೇ ಅಂತ. ಆದ್ದರಿಂದ ನೀವು ಕೆಟ್ಟವರು ಅಂತ ಅವ್ರು ನಿರ್ಧಾರ ಮಾಡೋದಿಲ್ಲ. ಇಲ್ಲಿ ಏನು ಮಾಡ್ತಾರೆ ಖಾಸಗಿಯವರು, ನೀವು ಕೆಟ್ಟವರು ಅಂತ ಮೊದಲೇ ನಿರ್ಧಾರ ಮಾಡಿಬಿಡ್ತಾರೆ, ನೀವು ಕೊಡದಂಥ ಸಾಧ್ಯತೆ ಹೆಚ್ಚು ಅಂತ.
ಹೌದು
Bank ಹಂಗೆ ಮಾಡೋದಿಲ್ಲ. ಯಾಕೆಂತಂದರೆ ಅವ್ರು ನೀವು ಕೊಡುವಾಗಲೇ ಭಾಳಷ್ಟು ಇಂಥ ಎಲ್ಲಾದರೂ ಒಂದು ಸಂದರ್ಭದಲ್ಲಿ Bank ಅಧಿಕಾರಿ ಏನಾದರೂ ಅವ್ಯವಹಾರ ಮಾಡ್ಕೊಂಡು ಹಣ ಇಸ್ಕೊಂಡು Bank ಸಾಲ ಕೊಟ್ಟಿದ್ರೆ ಅಲ್ಲಿ ಬ್ಯಾಂಕಿಗೆ ಸಮಸ್ಯೆ ಆಗ್ತದೆ. ನ್ಯಾಯಬದ್ಧವಾಗಿ ಕ್ರಮಬದ್ಧವಾಗಿ ನಿಮಗೆ ಸಾಲ ಕೊಟ್ಟರೆ ಆ ಸಾಲವನ್ನು ತೀರಿಸ್ಲಿಕ್ಕೆ ನಿಮ್ಗೆ ಕಷ್ಟ ಆದರೂ ಕೂಡ ನೀವು Bank ಜೊತೆ ಮಾತಾಡಬೇಕು. ಅಲ್ಲಿ ರೀಸ್ಟ್ರಕ್ಚರಿಂಗ್ ಆಫ್ ಲೋನ್ ಅಂತಿರ್ತದೆ. ಕೆಲವೊಮ್ಮೆ ಏನು ಮಾಡ್ತಾರೆ, ಬಡ್ಡಿ ಜಾಸ್ತಿ ಆಗೋಗ್ಬಿಟ್ರೆ ಅದನ್ನು ಯಾವ ರೀತಿಯಲ್ಲಿ ಕಡಿಮೆ ಮಾಡ್ಕೋಬೋದು, ಅಥವಾ ಈ ಬಡ್ಡಿ ಈಗ ನೀವು 2 ವರ್ಷದಲ್ಲಿ ಮುಗಿಸೋ ಸಾಲವನ್ನು 5 ವರ್ಷ ಹೆಂಗೆ ಮಾಡೋದು, ಇದೆಲ್ಲದಕ್ಕೂ Bank ಮುಂದಕ್ಕೆ ಬರ್ತದೆ. ಇಂತಹ ಸಂದರ್ಭದೇನು Bank ಜೊತೆ ನೇರವಾಗಿರ್ತಕ್ಕಂಥ ಮತ್ತು ಏನು ಆದಷ್ಟು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಸಂವಾದಕ್ಕೆ ನೀವು ಹೋಗಬೇಕು. ಇಲ್ಲಿ ಕೆಲವೊಮ್ಮೆ ಏನಾಗ್ತದೆ, ಓ ನನ್ನ ಮ್ಯಾನೇಜರ್ ಮಾತು ಕೇಳೋದಿಲ್ಲ, ಮ್ಯಾನೇಜರ್ ನನ್ನ ಮಾತಾಡ್ಲಿಕ್ಕೆ ಬಿಡೋದಿಲ್ಲ, ಅದು ಇದು ಅಂತೆಲ್ಲ ಹೇಳ್ತಾರೆ. ಅದು ಸಹ ತಪ್ಪು. ಯಾಕೆಂತಂದರೆ ನೀವು ಕೆಲವೊಮ್ಮೆ ಆ ಮ್ಯಾನೇಜರ್ ಮಾತಾಡಿದ್ರೆ ಹಿರಿಯ ಅಧಿಕಾರಿಗಳ ಹತ್ರ ಹೋಗ್ಬೋದು, ಅಥವಾ ನೀವು ಅಪೀಲ್ಗೆ ಹೋಗ್ಬೋದು, ನೀವು ಅನೇಕ ಮಾರ್ಗಗಳ ಅದಕ್ಕೆ Bank ಭಾಳ ಸೂಕ್ತ ಅಂತ ಹೇಳೋದು.
ಹೌದು ಸರ್, ನೀವು ತಿಳಿಸ್ಕೊಡ್ತಿದ್ರಿ ಕೈ ಸಾಲ ಕೊಡೋಂಥವ್ರು ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ. ಸೊ ಅದಕ್ಕೂ ಒಂದು ಕಾರಣ ಇದೆ ಅಂತ ನಾವು ಹೇಳ್ಬೋದು ಅಂತನ್ಸುತ್ತೆ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಲೋನ್ ಕೊಡ್ತಾರೆ, ಕೆಲಸ ಮಾಡೋರಿಗೆ ಅವರ ಸ್ಯಾಲ್ರಿ ಆಧಾರದ ಮೇಲೆ ಲೋನ್ ಕೊಡ್ತಾ ಹೋಗ್ತಾರೆ. ಪ್ರತಿಯೊಬ್ಬರಿಗೂ ಲೋನ್ ಇದೆ. ಆದರೆ ಮನೇಲಿರುವಂಥ ಮಹಿಳೆಯರಿಗೆ ಯಾವ Bank ಕರೆದು ಸಾಲ ಕೊಡುವಂಥ ಎಕ್ಸಾಂಪಲ್ಸ್ ಭಾಳಷ್ಟು ಕಮ್ಮಿ ಇದೆ. Because ಅವ್ರ ಹತ್ರ ಅವರಿಂದ EMI ಕಟ್ಸ್ಕೊಳ್ಳೋಕ್ಕೆ ಏನು ಆಧಾರ ಕೂಡ ಇರೋದಿಲ್ಲ. ಸೊ ಅಂಥವ್ರು ಏನು ಮಾಡ್ತಾರೆ, ವಿಧಿ ಇಲ್ದೇ ಕೈ ಸಾಲ ತಗೊಳಕ್ಕೆ ಹೋಗ್ತಾರೆ. ಸೊ ಈಗ ಮಹಿಳೆಯರಿಗೆ ಅಂತಲೇ ಯಾವ Bank ಕರೆದು ಲೋನ್ ಕೊಡ್ತೇವೆ ಸರ್?
ಈಗ ನೀವು ಅದನ್ನು ಹೇಳ್ತೀರಿ ಕೈ ಸಾಲದ ಸಮಸ್ಯೆ ಅಂತ. ಈಗ ಇನ್ನೊಂದು ಭಾಳ ದೊಡ್ಡ ಒಂದು ಸಮಸ್ಯೆ ಏನು ಅಂತಂದರೆ, ಮಹಿಳೆಯರಿಗೆ ಅನೇಕ ಮಹಿಳೆಯರೇ ಸಾಲ ಕೊಡೋರು ಇರ್ತಾರೆ. ಯಾಕೆಂತ ಹೇಳಿದ್ರೆ ಅವರಲ್ಲೊಂದು ಸಣ್ಣ ವ್ಯವಹಾರವನ್ನಾಗಿ ಇಟ್ಕೊಂಡಿರ್ತಾರೆ. ಅವರು ಭಾಳ ಸುಲಭವಾಗಿ ಸಾಲವನ್ನು ಕೊಡ್ತಾರೆ, ಸ್ವಲ್ಪ ಅಷ್ಟಿಷ್ಟೆಲ್ಲ ಮಾತಾಡ್ಬಿಟ್ಟು. ಹೇಳಿದ್ರೆ ನಿಮಗೆ ಗೊತ್ತಿದೆ, ಆ ಸಾಲವನ್ನು ತೀರಿಸ್ಲಿಕ್ಕೆ ಆಗದಂಥ ಸಂದರ್ಭ ಆ ಮಹಿಳೆಯನ್ನು ಕರೆದುಬಿಟ್ಟು ಸರಿಯಾಗಿ ಬೈಯೋದು ಆಗಿರ್ಬೋದು, ಅವಮಾನಿಸೋದಾಗಿರ್ಬೋದು, ಈಗ ಮಾಡಿಬಿಟ್ಟು ಸಾಲವನ್ನು ತಗೋಬೋದು ಅಂತ.
ಹೌದು
ಅಥವಾ ಏನಾದರೂ ಚೀಟಿ ಕಟ್ಟಿಸ್ಕೊಂಡು ಆ ಆಧಾರದ ಮೇಲೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಇನ್ಯಾವುದಾದ್ರು ದೌರ್ಬಲ್ಯವನ್ನು ಕಂಡಿಡ್ಕೊಂಡು ಕೊಡ್ತಕ್ಕಂಥದ್ದಾಗಿರ್ಬೋದು ಅಂತ.
ಹೌದು
ಆದರೆ ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಕೊಂಡ್ರೆ ಈ ಮಹಿಳೆಯರಿಗೆ ಸಹಾಯ ಮಾಡ್ತಕ್ಕಂಥ ಅನೇಕ ಸಂಸ್ಥೆಗಳಿವೆ. ಆದರೆ ಏನು ಅಂತ ಹೇಳಿದ್ರೆ, ಈಗ ನೀವು ಸಾಲ ಬೇಕು ಅಂತ ನೀವು ಹೋದಂಥ ಸಂದರ್ಭದಲ್ಲಿ ಭಾಳ ಮುಖ್ಯವಾಗತಕ್ಕಂಥದ್ದು ಎರಡು. ಒಂದು, ನಿಮಗೆ ಹಿಂದಿರಿಸುವಂಥ ಸಾಮರ್ಥ್ಯ ಇದೆಯಾ ಅಂತ, ಮತ್ತು ಆ ಸಾಲವನ್ನು ಯಾತಕ್ಕಾಗಿ ಬಳಸ್ತೀರಾ ಅನ್ನತಕ್ಕಂಥದ್ದು ಅಂತ. ಈಗ ಅನೇಕ ಮಂದಿ ಏನು ಮಾಡ್ತಾರೆ, ಸುಳ್ಳು ಹೇಳ್ತಾರೆ. ಯಾಕೆ, ಈಗ ನಿಮಗೆ ಮನೆಗೆ ಯಾರೋ ಬಂದ್ಕೊಂಡು ಸಾಲ ವಾಪಸ್ಸಾತಿಗಾಗಿ ಕೇಳ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ನಿಮಗೆ ತಕ್ಷಣ ಹಣವನ್ನು ಹಿಂದಿರಿಸಬೇಕು. ಆಗ ನೀವೆಲ್ಲೋ ಒಂದು ಕಡೆ ಇಂಥ ಒಂದು ಸಂಘ ಸಂಸ್ಥೆ ಹತ್ರ ಹೋಗಿ ಹೇಳ್ತೀರಾ, ಅಯ್ಯೋ ನಾನೇನೋ ಒಂದು ಕೋಡ್ಬಳೆ ಏನೋ ಅಂಗಡಿ ಇಡಬೇಕು ಅಂತಿದ್ದೀನಿ ಅಥವಾ ಏನೋ ಚಕ್ಲಿ ಮಾಡಬೇಕು ಅಂತಿದ್ದೀನಿ, ಅದಕ್ಕೆ ನನಗೆ ಸಾಲ ಕೊಡಿ ಅಂತ.
ಸಾಲ ಬೇಕು,
ಆದರೆ ನಿಮ್ಮ ಉದ್ದೇಶ ಏನಾಗಿರ್ತದೆ, ಯಾವುದೋ ಒಂದು ಸಾಲವನ್ನು ತೀರಿಸಲಿಕ್ಕಾಗಿ ಇಲ್ಲಿ ಸಾಲವನ್ನು ತಗೋಬೇಕು ಅಂತ ಇರ್ತಾರೆ. ಆದರೆ ಸಾಲ ಕೊಡ್ತಕ್ಕಂಥವ್ರು ಬಹಳ ಜಾಗೃತಿಯಿಂದ ಅದರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ಯಾವ ರೀತಿಯಲ್ಲಿ ಸಾಲವನ್ನು ಕೊಡಬೇಕು, ಎಷ್ಟು ಸಾಲವನ್ನು ಕೊಡಬೇಕು ಮತ್ತು ಆ ಸಾಲದ ಬಳಕೆ ಹೇಗೆ ಆಗ್ತದೆ ಅಂತ. ಯಾಕಂದರೆ ನೀವು ಕೊಡುಬಳೆನೇ ಮಾಡಿದ್ರೆ ಚಕ್ಲಿನೇ ಮಾಡಿದ್ರೆ ಪರವಾಗಿಲ್ಲಪ್ಪ, ನೀವು ಅದ್ರ ಬದಲು ಹೋಗ್ಕೊಂಡು ಯಾರೋ ಬಡ್ಡಿ ತೀರಿಸ್ಲಿಕ್ಕೆ, ಅದು ಅಸಲು ತೀರಿಸಿದ್ರೂ ಪರವಾಗಿಲ್ಲ, ಬಡ್ಡಿ ತೀರಿಸ್ಲಿಕ್ಕೆ ಅದನ್ನು ಉಪಯೋಗಿಸ್ಕೊಂಡ್ಬಿಟ್ರೆ ಒಳ್ಳೆ ದುಡ್ಡನ್ನು ಕೆಟ್ಟ ದುಡ್ಡಿನ ಹಿಂದೆ, good money after bad money ಅನ್ನತಕ್ಕಂಥದ್ದು ಅಂತ.
ಬಡ್ಡಿ ತೀರ್ಸೋದಕ್ಕೆ. ಹೌದು
ಆದ್ದರಿಂದಲೇ ಅನೇಕ ಮಂದಿ ಸಾಲ ಕೊಡಲಿಕ್ಕೆ ಹಿಂದೇಟು ಹಾಕೋದು. ಅಂತಹ ಸಂದರ್ಭಗಳಲ್ಲಿ ಈಗ ನೀವು ನಾನು ಚಕ್ಲಿ ಮಾಡ್ತೀನಿ ಅಂತಂದರೆ ಅವರು ಖಂಡಿತ ಕೇಳ್ತಾರೆ, ನೀವು ಚಕ್ಲಿ ಮಾಡೋ ಕೋರ್ಸ್ ಮಾಡಿದ್ದೀರಮ್ಮ, ಯಾರ ಕಡೆ ಸರ್ಟಿಫಿಕೇಟ್ ತೊಗೊಂಡಿದ್ದೀರಾ, ನೀವು ಜಾಗ ಕಂಡಿಡ್ದಿದ್ದೀರಾ, ಅಥವಾ ನೀವು ಜನರನ್ನ ಇಟ್ಕೊಂಡಿದ್ದೀರಾ, ನಿಮ್ಮ ಚಕ್ಲಿ ಯಾರಾದರೂ ತಿಂದಿದ್ದಾರಾ, ನಿಮಗೆ ಚಕ್ಲಿ ಹಿಂಗೆ ಮಾರೋದು ಅಂತ ಗೊತ್ತಾ, ಇಲ್ಲ ಚಕ್ಲಿ ಮಾಡ್ಕೊಂಡು ಏನಾದ್ರು ಫ್ರೀಯಾಗಿ ಮಾಡ್ತೀರಾ, ಅದಕ್ಕೆ ಏನಾದರೂ ಪ್ಯಾಕೇಜಿಂಗ್ ಮಾಡ್ತೀರಾ, ಇಲ್ಲ ಯಾವುದಾದ್ರು ಒಂದು ಸಂಘ ಸಂಸ್ಥೆ ಜೊತೆ ಇಂಥ ಪ್ರಶ್ನೆಗಳನ್ನ ಕೇಳ್ತಾರೆ.
ಹೌದು, ಖಂಡಿತ ಕೇಳ್ತಾರೆ. ಹೌದು, ತಗೊಳ್ತಾ ಇರ್ತಾರೆ. ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ,
5 ನಿಮಿಷದಲ್ಲಿ ಅವ್ರಿಗೆ ಗೊತ್ತಾಗ್ಬಿಡ್ತಾರೆ ನಿಮ್ಮ ಉದ್ದೇಶ ಚಕ್ಲಿ ಮಾಡೋದಲ್ಲ, ನಿಮ್ಮ ಉದ್ದೇಶ ಬೇರೆ ಏನು ಅಂತ.
ಬೇರೆ ಯಾರಿಗೋ ಕೊಡ.
ಇಲ್ಲೇ ಜನ ಎಡುವುದು. ಆಯ್ತಪ್ಪ, ನೀವು ಸಾಲ ತೀರಿಸ್ಲಿಕ್ಕೆ ಅಂತಲೇ ನೀವು ತಗೊಳ್ಳಿ, ಆದರೆ ಆ ಹಣದಿಂದ ತೀರಿಸ್ತಕ್ಕಂಥ ಉದ್ದೇಶ ಇರಬಾರ್ದು.
ಹೌದು,
ಯಾಕಂದರೆ ಆಗೇನಾಗ್ತದೆ, ಇಲ್ಲಿ ಬಡ್ಡಿ ತೀರಿಸ್ತೀರಾ, ಇಲ್ಲಿ ಪುನಃ ಬಡ್ಡಿ ಬೆಳೀತಾ ಹೋಗ್ತದೆ. ಯಾಕೆಂದರೆ ಅಸಲು ತೀರೋದಿಲ್ಲ, ಅಲ್ಲಿ ಹೊಸ ಬಡ್ಡಿ ಆಗಿರ್ತದೆ ಅಲ್ವಾ. ಮತ್ತು ಇನ್ನೊಂದೇನಾಗ್ತದೆ, ಸಾಲ ಮಾತ್ರ ಆಗಿರ್ತದೆ, ವ್ಯವಹಾರ ಆಗಿರೋದಿಲ್ಲ. ಈ ಕಾರಣದಿಂದಲೇ ಅನೇಕ ಹೆಂಗಸರಿಗೆ ಸಾಲ ಸಿಗೋದಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರು ಇಂತೆಲ್ಲ ಕನಸುಗಳನ್ನು ಇಟ್ಕೊಂಡು ಹೋದಂಥ ಸಂದರ್ಭದಲ್ಲಿ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮತ್ತು ಯೋಜನೆಯನ್ನು ಹಾಕ್ಕೊಂಡು ಹೋಗಿರೋದಿಲ್ಲ. ಇದಕ್ಕೆ ಸರಿಯಾಗಿರ್ತಕ್ಕಂಥ ತರಬೇತಿಯನ್ನು ನೀಡ್ತಕ್ಕಂಥ ಸಂಸ್ಥೆಗಳಿಗೆ, ಅವೇಕ್ ಅಂತ ಸಂಸ್ಥೆ ಆಗಿರ್ಬೋದು, ಅದು ಕೆನರಾ Bank ಅವರು ಭಾಳ ದೊಡ್ಡ ರೀತಿಯಲ್ಲಿ ತರಬೇತಿ ಕೊಡ್ತಕ್ಕಂಥದ್ದು ಮತ್ತು ಹಣ ಸಹಾಯವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಅಥವಾ ಈಗ ಅನೇಕ ಸಂಘ ಸಂಸ್ಥೆಗಳು ಅಂತ ಹೇಳಿದ್ರೆ ಸರ್ಕಾರಿ ಪ್ರಾಯೋಜಿತ ಸಂಘ ಸಂಸ್ಥೆಗಳು ಇವೆ. ಅಲ್ಲೇನಾಗಿದೆ ಅಂತ ಇದೇ ಆಗಿರೋದು, ಏನೋ ಒಂದು ಎಕ್ವಿಪ್ಮೆಂಟ್ ತಗೋತೀನಿ ಅಂತ ಹೇಳ್ಕೊಂಡು ಅವ್ರೇನು ಮಾಡ್ತಾರೆ, ದುಡ್ಡು ಇಸ್ಕೋತಾರೆ, ಎಕ್ವಿಪ್ಮೆಂಟಿಗೆ ದುಡ್ಡು ಕೊಟ್ಟಂಗೆ ಮಾಡ್ತಾರೆ.
ಎಕ್ವಿಪ್ಮೆಂಟ್ ಕ್ರಿಯೇಟ್ ಮಾಡ್ತಾರೆ,
ಆ ಒಂದು ಸಂಸ್ಥೆಗೆ ದುಡ್ಡು ಹೋಗ್ತದೆ, ಹೋಗ್ಬಿಟ್ಟು ಆ ಸಂಸ್ಥೆಯವರು ಬರೀ 5% ಇಟ್ಕೊಂಡು ಇವರಿಗೆ ವಾಪಸ್ ಕ್ಯಾಶ್ ಕೊಟ್ಬಿಡ್ತಾರೆ. ಗೊತ್ತಾಯ್ತಲ್ಲ, ಅಲ್ಲಿ ಅವ್ರಿಗೂ ಲಾಭ ಆಯ್ತು. ಯಾಕೆಂತಂದ್ರೆ ಅವ್ರ ಲಾಭದಲ್ಲಿ ಆ ಸಿಸ್ಟಮನ್ನು ಮಾರ್ತಾ ಇರ್ತಾರೆ, ಆ ಒಂದು ಮಷೀನನ್ನು ಮಾರ್ತಾ ಇರ್ತಾರೆ. ಮತ್ತು ಇವ್ರ ಕಡೆಯಿಂದಲೂ ಒಂದು 5%ರಷ್ಟು 10ರಷ್ಟು ಸಿಗ್ತದೆ, ಮತ್ತು ಡೂಪ್ಲಿಕೇಟ್ ಆಗಿ ಮಾಡ್ತಾರೆ.
ಅಲ್ಲಿ ಡೂಪ್ಲಿಕೇಟ್ ಬಿಲ್ ಕ್ರಿಯೇಟ್ ಆಗಿರುತ್ತೆ. ಹೌದು,
ಅದು ಒಂದು ದೊಡ್ಡ ಒಂದು ದಂಧೆ ಆಗಿದೆ. ಆದ್ದರಿಂದ ಪಾಪ Bank ಏನಾಗ್ತದೆ ಅಥವಾ ಅಂಥ ಸಂಸ್ಥೆಗೆ ನಾಳೆ ಬಂದ್ಬಿಟ್ಟು ವಾಪಸ್ಸು ದುಡ್ಡು ಕೇಳಿದಂಥ ಸಂದರ್ಭದಲ್ಲಿ ಇವರು ಪತ್ತೆನೇ ಇರೋದಿಲ್ಲ.
ಮಷೀನ್ ಇರಲ್ಲ, ಇವರು ಇರಲ್ಲ. ಹೌದು,
ಅದನ್ನೇ ಹೇಳೋದು ಭಾಳ ದೊಡ್ಡ ಒಂದು ಸಮಸ್ಯೆ ಇರೋದಿಲ್ಲಿ ಅಂತ. ಆ ಕಾರಣದಿಂದಾಗಿ ಮಹಿಳೆಯರು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಇಂಥ ಬಿಸ್ನೆಸ್ ಮಾಡಬೇಕು ಅಂತಿದ್ದರೆ ಅವರು ಇದ್ರ ಬಗ್ಗೆ ಬಹಳಷ್ಟು ಯೋಚನೆ ಮಾಡಿ, ಯೋಜನೆ ಮಾಡಿ ಅದನ್ನು ಮಾಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಸಹಾಯ ಮಾಡಲಿಕ್ಕೂ ಅನೇಕ ಮಂದಿ ಮುಂದಕ್ಕೆ ಬರ್ತಾರೆ. ಈಗ ನೀವು ನಾನು ಏನಾದರೂ ಒಂದು ಮಾರ್ತೀನಿ ಅಥವಾ ನನಗೆ ಏನಾದರೂ ಆರಂಭಿಸಬೇಕು, ನನಗೇನಾದರೂ ಸ್ಕೂಲ್ ಓಪನ್ ಮಾಡಬೇಕು, ಟ್ರೈನಿಂಗ್ ಸೆಂಟ್ರ್ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಅದಕ್ಕೆ ಸರಿಯಾಗಿರೋದ್ರಿಂದ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೋಬೇಕು, ತಜ್ಞರಿಂದ ಮಾಹಿತಿಯನ್ನು ಕಲೆ ಹಾಕಬೇಕು, ಮತ್ತು ನೀವು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಕಷ್ಟು ಪೂರ್ವಭಾವಿ ತಯಾರಿಯನ್ನು ಮಾಡ್ಕೋಬೇಕು. ಮತ್ತು ನಿಮಗೆ ಸಾಲ ಕೊಡ್ತಕ್ಕಂಥವರಿಗೆ ನಿಮ್ಮ ಬಗ್ಗೆ ವಿಶ್ವಾಸ ಬರಬೇಕು, ಆಗ ಕೊಡ್ತಾರೆ. ಆಗ ಅವ್ರು ಯಾಕೆ 10 ಜನ ಸಾಲ ಕೊಡ್ತಾರೆ ಇಲ್ವಾ? ಇಲ್ಲೇ ಇರ್ತಕ್ಕಂಥದ್ದು ವಿಚಾರ.